ನೋಡಿ ಹೆವೆನ್ ಹೆಂಗೆ ಕಾಣುತ್ತೆ ನೋಡಿ. This is what we call as heaven. ಸಖತ್. ಇಲ್ಲಿ ನೋಡಿ, ಇಲ್ಲಿ ಮಿಸ್ಟ್ ಇದೆ, ಮಿಸ್ಟ್ ಒಳಗೆ ಎಂಟರ್ ಆಗ್ತಿದ್ದೀವಿ ಈಗ. ನಮ್ಮ ಪಯಣ ಇದು ನೋಡಿ, ಇದು ಮಿಸ್ಟ್ ಫುಲ್ಲು ನೋಡಿ ಹೆಂಗೆ ಕ್ರೇಜಿ ಅಲ್ಲ. ಇಲ್ಲಿ ಕ್ರೇಜಿ ಮಾಡಕ್ಕೆ ಹೋಗ್ತಿದ್ದೆ ಈಗ. ಈಗ ವ್ಯೂ ಮಾತ್ರ ಕ್ರೇಜಿ ಇದೆ. ಆ ಆ ಆ ಟವರ್ ಹತ್ರ ಹೋಗ್ಬೋದು. ಆ ಟವರ್ ಹತ್ರ ಹೋಗಿರೋದು ವಿಡಿಯೋ ಹಳೇದಿದೆ, ಹಾಕ್ತೀನಿ. ದೇವ್ರ ಮನೆದು ಇನ್ನೇನು ಫುಲ್ ಮಿಸ್ಟು, ಏನು ಕಾಣಲ್ಲ. ಇಲ್ಲಿದೆಲ್ಲ ಹಳೆ ವಿಡಿಯೋ ಇದೆ ಅನ್ಸುತ್ತೆ. ಹಳೇದು ವಿಡಿಯೋ ಬಿಸಿಲಲ್ಲಿ ಬಂದಾಗಿದ್ದಿದ್ದನ್ನು ಹಾಕ್ಬಿಡ್ತೀನಿ, ನೋಡ್ಕೊಂಬಿಡಿ ಅದನ್ನೇ ಅಷ್ಟೇ. ಸುಮ್ಮನೆ ಹೊಸ್ದಾಗಿ ವಿಡಿಯೋ ನೀವು ಎಲ್ಲಿ ಮತ್ತೆ ನೋಡೋದು. ಫುಲ್ಲು ಗಾಳಿ ಅಂದರೆ ಈ ಕಡೆ ಈ ಕಡೆ ಆ ಕಡೆ ಸೈಡ್ ಗಾಳಿ ಇಲ್ಲ, ಈ ಕಡೆ ಸೈಡ್ ಹೆವಿ ಗಾಳಿ. ನೋಡಿ ಜಿಗ್ನೆ ಲೌಡಕ ಬಾಲ್ ಜಿಗ್ನೆ ಹೋಗ ನಿನ್ನ ಹೋಯ್ತು. ಇಲ್ಲಿ ರೈಟಿಗೆ ಹೋದರೆ ಇಲ್ಲೇ ಡೈರೆಕ್ಟ್ ದೇವಸ್ಥಾನ, ಹಿಂಗೆ ಹೋಗಿ ಹಂಗೆ ಬರ್ತೀವಿ ಅಷ್ಟೇ. ನೋಡಿ ಫುಲ್ ಫಾಗ್ ಅಂದರೆ ಫುಲ್ ಅಂದರೆ ಫುಲ್ ಫಾಗು ಮಾತ್ರ, ಕ್ರೇಜಿ ಫಾಗು. ಆದರೂ ಇದಾರ ಓಹೋ ಏನು ಕಾಣ್ತಿಲ್ಲ. ಇಲ್ಲೇ ಪಾರ್ಕ್ ಮಾಡಿ ಮೇಲೆ ಹೋಗ್ಬೇಕು. ಆ ಕಡೆ ಸೈಡು ಏನು ಕಾಣಿಸಲ್ಲ. ಸುಮ್ಮನೆ ನಾನು ಬೇಕಾದರೆ ನಿಮ್ಗೆ ಹಂಗೆ ನೋಡಲೇಬೇಕತ್ತಿದ್ರೆ ಅಲ್ಲಿ ಇದು ಬಂದಿರೋದು ವೀಡಿಯೋ ಇದೆ, ಅದು ಹಾಕ್ಬಿಡ್ತೀನಿ ನಿಮಗೆ. ಇಷ್ಟೇ. ಈಗ ಹೊರಟ ಹೋಗೋದು ವಾಪಸ್ ಸೀದಾ. ನೋಡಿ ಎಷ್ಟು ಜನ ಬೈಕರ್ಸ್ ಅವ್ರೆ, ಅಲ್ಲಿ ಮೇಲೆ ಹೋಗ್ಬೇಕು. ಅಲ್ಲೊಂದು ಕಾಫಿ ಕುಡಿಯೋಣ ಬಾ. ಮಿಸ್ಟಿನಲ್ಲಿ ಕಾಫಿ ಕುಡಿಯುವುದು ಅಷ್ಟೇ. ಹೇಗಿದೆ ಅಲ್ಲಿ ಒಳಗಡೆ ಒಳಗಡೆ ಹೋದರೆ ಸಖತ್ ಅಂದರೆ ಸಖತ್ ಫುಲ್ಲು ಗಾಳಿ ಇರುತ್ತೆ, ಏನು ಕಾಣಿಸ್ತಿರಲ್ಲ. ಸುಮ್ಮನೆ ಹೋಗ್ಬೇಕು ಅಲ್ಲಿ ತನಕ ಅಷ್ಟೇ. ಇಲ್ಲಿ ಹೋಟೆಲ್ ಇದೆ, ಇಲ್ಲಿ ಹಾಕೋಣ ಬೇಕಾದರೆ, ಇಲ್ಲಿ ನೋಡ್ಕೊಳ್ಳಿ. ಹಾಂ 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 ಫೋನ್ಪೇ ವರ್ಕ್ ಆಗುತ್ತೆ ಕಣೋ ಇಲ್ಲಂಗಂತ ಅನಿಸುತ್ತೆ. ಹಾಂ ಅನಿಸುತ್ತೆ, ಗೊತ್ತಿಲ್ಲ. ದೇವಸ್ಥಾನದ ಎದುರು ಒಂದು ಫೋಟೋ ತೆಗೆಯುವಲ್ಲ, ಬೈಕಿಂದ ನಿಲ್ಲಿಸಿ. ಓಕೆ ಚಲೋ. ಈಗ ಕೊಟ್ಟಿಗೆ ಹಾರದ ನೀರು ದೋಸೆ ತಿನ್ನೋಕೆ ಹೋಗ್ತಾ ಇದ್ದೀವಿ ಅನಿಸುತ್ತೆ. ನೋಡೋಣ ಏನು ತಿಂತೀವಿ ಏನು ಬಿಡ್ತೀವಿ ಗೊತ್ತಿಲ್ಲ, ನೋಡುವ. ಬಂದಿದ್ದು ಆ ರೂಟು ಹಿಂಗೋಗಿ ಹಿಂಗೋಗಿ ಒಂದು ರೌಂಡು ಫುಲ್ಲು ಒಂದು ರೌಂಡ್ ಹೋಗ್ತೀವಿ ಅಲ್ಲಿ ಇಲ್ಲಿ ಎಲ್ಲ ಸೇರಿಕೊಂಡು.
ಈ ಜಾಗ ನೋಡಿ ಏನು ಸಖತ್ತಾಗಿದೆ, ದೂರದ ಬೆಟ್ಟ ನುಣ್ಣಗೆ ಅನ್ನಂಗೆ. ನೋಡಿ ವ್ಯೂ ನೋಡಿ ಹೆಂಗಿದೆ. ಈ ಕಡೆ ವ್ಯೂ ಬೇಕಾ, ಈ ಕಡೆ ವ್ಯೂ ಬೇಕಾ, ಯಾವ ಕಡೆ? ಎಲ್ಲಿ bro? Where is bro? Bro phone ಬಂತಾ? ಬ್ರೋ ಬರಲಿಲ್ಲ ಅಂದರೆ ವಾಪಸ್ ಹೋಗಬೇಕು. ಪಕ್ಕ ಫೋನ್ ಬಂದಿದೆ ಬ್ರೋಗೆ. ಇಲ್ಲೇ ಬಂದಿಲ್ವ ಇನ್ನು? ಮುಂದೆ ಹೋದ್ನಾ? ಇಲ್ಲ, ಹಿಂದೆ ಇದೆ, ಇಲ್ಲೇ ಇದ್ದಾನೆ ಒಡೆ ನನ್ನ ಮಗ ಫೋನ್ ಇಟ್ಕೊಂಡು. ಊರೆಂದರೆ ಊರು ನಮ್ಮ ಮೂಡಿಗೆರೆ, ಎಲ್ಲೆಲ್ಲೂ ಹಸಿರಿನ ನನ್ನ ಸಂತಕೆರೆ. ಫೋನ್ ಬಂದರೆ ಬ್ರೋ ಝೋನ್ ಔಟ್ ಆಗ್ಬಿಡ್ತಾನೆ ಫುಲ್ಲು. ಏರಿಯಾದಲ್ಲೇ ಇರಲ್ಲ, ಏರಿಯಾ ಬಿಟ್ಟು ಫುಲ್ಲು ಹೋಗ್ಬಿಡ್ತಾನೆ ಅಣ್ಣ. ಹಂಗಾಗಿ ಅದೇ ಗ್ಯಾರಂಟಿ, ಅವನೆಲ್ಲರೂ ಬರಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಫೋನ್ ಬಂದಿದೆ ಅಂತಲೇ ಅರ್ಥ. ಹಾಂ, ಇಲ್ಲಿ ಹೆವೆನ್. ಇವಾಗ ವಾಪಸ್ ಹೋಗೋಣ ಹೆವೆನ್ ಒಳಗೆ. ಇಲ್ಲಿ ನೋಡಿ ಮಿಸ್ಟ್ ಬರ್ತಾ ಇದೆ ಈ ಕಡೆ ಫುಲ್ಲು. ಮತ್ತೆ ಫೋನ್ ಬಂತಾ? ಒಂದು ವಿಸಿಟ್ ಹಾಕಿ ಬರೋಣ. ಇಲ್ಲೆಲ್ಲ ಹೋಗಿದ್ದಾರೆ, ನಾವು ಹೋಗೋದೆ. ಇಲ್ಲೆಲ್ಲಿಗೂ ರೋಡೇ ಇಲ್ಲ, ಇಷ್ಟೇ ಎಣ್ಣೆ ಕುಡಿಯೋಕೆ ಮಾಡಿ ಇಟ್ಕೊಂಡಿದ್ದಾರೆ ಅಷ್ಟೇ.
ನೋಡೋಣ, ಗುಂಡಿ ಇಲ್ಲ ಅಂದರೆ ಸಾಕು ಗುರು. ಗುಂಡಿ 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 ಡಬಾರ್ ಅಂತ ಹಾಕೊಂಬಿಟ್ರೆ. ಹಾಂ, ಗುಂಡಿ ಇಲ್ಲ, ಸಾಕು ಅಷ್ಟೇ. ಜೀವನದಲ್ಲಿ ಇನ್ನೇನು ಬೇಕು ಹೇಳಿ? ಇದ್ರಕ್ಕಿಂತ ಬೇಕಾ? ಅವ್ನು ನೋಡಿ ಒಡೆ ನನ್ನ ಮಗ ಅಲ್ಲಿಗೆ ಫೋನಲ್ಲಿ ಮಾತಾಡೋಕೆ ಹೋಗಿದ್ದಾನೆ. ಏನರಲ್ಲಿ ಹೊಡಿಬೇಕು ಇಂಥವರಿಗೆ. ಎಸ್, ಕ್ರೇಜಿ ನೋಡಿ. ಹಾ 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 ರೆಕಾರ್ಡ್ ಆಗ್ತಿದೆಯಾ? ಎಸ್ ನೋಡಿ, ಅವನು ಯಾರಲ್ಲೋ ಮೆಜೆಸ್ಟಿಕ್ಕು ಕೆಂಗೇರಿ ಅಂದ್ಕೊಂಡು ಒಡೆ ನನ್ನ ಮಗ ಡಿಸ್ಟರ್ಬ್ ಮಾಡ್ತಾನೆ ಇಲ್ಲಿ. ಹೊಡಿಬೇಕು ಗುರು ನೀ. ಇವತ್ತು ನೋಡಿ ಸಖತ್ತಾಗಿದೆ ಇವಾಗ, ಪೀಸ್ಫುಲ್ಲು. ನನ್ನ ಉಸಿರಾಟ ಬಿಟ್ಟರೆ ಮತ್ತಿನ್ನೇನು ಕೇಳ್ತಿರಲ್ಲ ನಿಮಗೆ. ಹೋಣ ಬಾ.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ಆಯಿತು, ಹೊರಟ್ವಿ. ಈಗ time six fifty three. Slipper ಕಿತ್ತೋಗ್ಬಿಡ್ತು, ready ಮಾಡ್ಕೊಳೋದೇ ಆಯಿತು ಮೊದಲಿಂದ. ಕಲ್ಲಿದೆ. ರಿವರ್ಸ್ ಗೇರು ಒಂದು ಕೊಟ್ಟಿದ್ದಿದ್ರೆ ಚೆನ್ನಾಗಿರ್ತಿತ್ತು. ರಿವರ್ಸ್ ಗೇರ್ ಕೊಟ್ಟಿಲ್ಲ. ಆಯಿತು, ಫುಲ್ಲು ಮಸ್ತ್ ಹೊರಟ್ವಿ ಈಗ. ಕ್ರೇಜಿ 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 ವ್ಯೂ ನೋಡ್ಕೊಂಬಿಡಿ ಒಂದ್ಸತಿ.
ಸಖತ್ ಕ್ರೇಜಿ ವ್ಯೂ ಮಾತ್ರ. ಇಲ್ಲಿಂದ ಹೊರಟಿದ್ದೇವೆ ನಾವು. ಬ್ರೇಕ್ ಪ್ಯಾಡ್ ಹೋಯ್ತಾ ಏನೋ ಆಯಿತು. ಬ್ರೋ ಸ್ವಲ್ಪ ಹೈಟ್ ಬೇರೆ ಕಮ್ಮಿ ಅಲ್ವಾ, ಹಂಗಾಗಿ ಕಾಲು ಸಿಗಲ್ಲ ನಂಗೆ. ನೋಡಿ ಹಿಂಗೆ ಮಡ್ಚ್ಕೊಂಡು ಕುಡಿ ಕೂತ್ಕೊಬೇಕು. ಹಾ ಹಾ ಹಾ, ತಾಕ್ಸು ತಾಕ್ಸು. ಆ ಏನು ಸ್ಟ್ಯಾಂಡ್ ಸ್ಟ್ಯಾಂಡು. ಹಾಂ, ಈಗ ಹೊರಟಿದ್ದೇವೆ. ರೈನ್ಕೋಟ್ ಹಾಕೊಂಡು ಏನು ಗೊತ್ತಾಗ್ತಿರ್ಲಿಲ್ಲ, ಥಂಡಿ ಥಂಡಿ ಅನಿಸ್ತಿತ್ತು, ಅಲ್ಲ ಬಿಸಿ ಬಿಸಿ ಅನಿಸ್ತಿತ್ತು. ಈಗ ಫುಲ್ ಥಂಡಿ ಥಂಡಿ ಆಗೋಯ್ತು. ಇಲ್ಲೊಂದು ಟವರ್ ಆಗಿಬಿಟ್ಟಿದೆ. ಇಲ್ಲೆಲ್ಲ ವ್ಯೂ ನೋಡಿ ಏನು ಕ್ರೇಜಿ ಇದೆ, ಕ್ರೇಜಿ ವ್ಯೂ. ಓ ಪೆಟ್ರೋಲೇ ನೋಡಿಲ್ಲ, ಸುಮ್ಮನೆ ಹಾಕೊಂಡು ಹೋಗ್ತಾ ಇದ್ದೀನಿ ಎಲ್ಲ ಕಡೆ ಸೈಕು. ಹಾಂ, ಯಾರಲ್ಲ ಹಿಂಗೋಗೆ ಬಿಟ್ಕೊಂಡು ಹೋಗ್ತವನೆ ಅಷ್ಟೇ. ಬಾಯ್ಸ್ ಎಲ್ಲ ಬರ್ತಾರೆ ಈಗ, ಬೂಮ್ ಬಾಮ್ ಬೂಮ್ ಬಾಮ್ ಅಂತ. ನಂದು ಹೆಡ್ಲೈಟ್ ಏನೂ ಕಾಣಿಸಲ್ಲ, ಹೆಡ್ಲೈಟು ಫುಲ್ ಮೇಲ್ಗಡೆ ಮರದಲ್ಲಿ ಯಾರಾದರೂ ಕೂತಿದಾರಾ ಅಂತ ನೋಡೋಕ್ಕಂತ ಇದೆ ಅಷ್ಟೇ ನಂದು ಹೆಡ್ಲೈಟ್. ಇಲ್ಲೊಂದು ಸಖತ್ತಾಗಿರೋ ವಾಲಿಬಾಲ್ ಕೋರ್ಟ್ ಇದೆ. ಏನು ಬಂದ್ವಿ ಬಣ್ಕಲ್ ವಿಲೇಜ್ ಹತ್ತತ್ರ. ಇಲ್ಲೆಲ್ಲ ಕತ್ಲೆ, ಏನು ಕಾಣಿಸ್ತಿರಲ್ಲ, ಮುಂದೆ ಸಿಗ್ತೀನಿ ಬನ್ನಿ. ರೆಕಾರ್ಡ್ ಆಗ್ತಿದೆ ಅಲ್ಲ? ಓಕೆ, ಬಂದ್ವಿ. ಇನ್ನೇನು ಮೇನ್ ರೋಡು, ಇಲ್ಲೇ ಸ್ಟ್ರೈಟ್ ಹೋದರೆ ಮೇನ್ ರೋಡ್. ಇನ್ನು ಇಲ್ಲೇ ಇರುವುದು ಮೇನ್ ರೋಡ್. ಹುಳ ಹುಳ ಫುಲ್ ಹುಳ. ಎಷ್ಟು ಹುಳ ಹೊಡಿತಾ ಇದೆ ಅಂದರೆ ಕ್ರೇಜಿ ಹುಳಗಳು. ಇದು ಮೇನ್ ರೋಡ್. ಲೆಫ್ಟ್ ಹೋದರೆ ಕೊಟ್ಟಿಗೆಹಾರ, ಮತ್ತೆಂತ ಅದೇ ಚಾರ್ಮಾಡಿ ಘಾಟು, ಹೊರನಾಡು ಎಲ್ಲ. ರೈಟ್ ಹೋದರೆ ಬಣ್ಕಲ್ಲು. ತಡಿ ತಡಿ ಅವ್ರು ಹಾಕ್ಸ್ತಾರಂತೆ. ಹ್ಞೂ, ಪೆಟ್ರೋಲ್ ಹಾಕ್ಸ್ಬೇಕು, ಪೆಟ್ರೋಲೇ ಇಲ್ಲ. ಇದೆಯಾ ನಿಂದ್ರಲ್ಲಿ?
ಈಗ ಬಣ್ಕಲಿಂದ ಹೊರಟ್ವಿ. ಬಣ್ಕಲ್ ಟೌನ್ ಇದು, ಕೊಟ್ಟಿಗೆರೆಕ್ಕಿಂತ ಮುಂಚೆ ಸಿಗೋ ಟೌನ್ ಇದು ಬಣ್ಕಲ್. ಇಲ್ಲಿಂದ ಹೊರಟಿದ್ದೀವಿ ಈಗ ಸೀದಾ ಮೂಡಿಗೆರೆ. ಮೂಡಿಗೆರೆಗೆ ಹೋಗಿ ಏನಾದರೂ ತಿನ್ಕೊಂಡು ಸೀದಾ ಮನೆ ಅಷ್ಟೆ. ಹಲೋ, ನಮಸ್ಕಾರಗಳು. ಗಾಡಿ ಚೇಂಜ್. ನಾನು ಧನುಷಿಂದ ಓಡಿಸ್ತಾ ಇದ್ದೀನಿ, ಧನುಷ್ ನನ್ನ ಗಾಡಿ ಓಡಿಸ್ತಿದ್ದಾನೆ. ಚಳಿ ಆಗ್ತಿದೆ ಗುರು. ಮೊದಲು ಬರೋತ್ತಿಗೆ ಏನು ಅನಿಸ್ಲಿಲ್ಲ, ಈಗ ನಿಂತ್ಬಿಟ್ಟು ಚೆನ್ನಾಗಿ ಒಂದು ಇದು ಕೊಟ್ಬಿಟ್ಟು ಹೋಗ್ಬಿಟ್ವಲ್ಲ, ಹೊರಟ್ವಲ್ಲ, ಹಂಗಾಗಿ ಚಳಿ ಚಳಿ. ವ್ಲಾಗು ಇಷ್ಟೇ, ಇನ್ನೇನಿಲ್ಲ. ಇನ್ನು ಮನೆಗೆ ಹೋಗೋದು. ಈಗ ಮೂಡಿಗೆರೆಗೆ ಬಂದಿದ್ವಿ, ಏನಾದ್ರು ತಿನ್ಕೊಂಡು ಹೋಗೋಣ ಅಂತ. ತಿಂದಾಯಿತು. ಇನ್ನು ಇನ್ನೊಂದು ಕಡೆ ತಿನ್ನೋಕ್ಕೆ ಇದ್ದರೆ ಸ್ಟಾಪ್ ಕೊಡ್ತೀವಿ, ಇಲ್ಲ ಅಂದರೆ ಇಲ್ಲ, ಸೀದಾ ಮನೆ ಹೋಗ್ತಿರ್ತೀವಿ. ಇಲ್ಲೆಲ್ಲ ಸ್ಟ್ರೀಟ್ ಲೈಟ್ ಹಾಕ್ಬೇಕು ಗುರು, ಚೆನ್ನಾಗಿರುತ್ತೆ. ಎಲ್ಲ ಫುಲ್ ವ್ಲಾ ವೀಡಿಯೋಸ್ ಎಲ್ಲ ಮಾಡ್ತಾರಲ್ಲ ಅವರಿಗೆಲ್ಲ ಟೌನ್, ಅವ್ರವ್ರ ಟೌನಲ್ಲಿ ಸಖತ್ತಾಗಿರುತ್ತೆ ಇದು. ಏನೋ ಹೇಳಿ, ಸ್ಟ್ರೀಟ್ ಲೈಟ್ಗಳು ಫುಲ್ ರೋಡಲ್ಲೆಲ್ಲ. ನಮ್ಮ ರೋಡಲ್ಲಿ ಸ್ಟ್ರೀಟ್ ಲೈಟ್ಗಿಂತ ಅಂದರೆ ಸಖತ್ತಾಗಿ ಮಾಡಾಕಿರ್ತಾರಲ್ಲೆಲ್ಲ. ಇಲ್ಲೆಲ್ಲ ಏನೂ ಹಾಕೇ ಇಲ್ಲ ಹೋಗೋರು. ಇರಲಿ, ಬರ್ಬೋದು ಮುಂದೆ ಮುಂದೆ. ಇದು ಹ್ಯಾಂಡ್ ಪೋಸ್ಟ್ ಸರ್ಕಲ್. ನಾವೀಗ ಮೂಡಿಗೆ ಮೂಡಿಗೆರೆ ಅಂದರೆ ಚಿಕ್ಕಮಗಳೂರು ರೋಡ್ ಆ ಕಡೆ ಸೈಡು. ಇಲ್ಲಿ ರೈಟ್ ಹೋದರೆ ಅದೇ ಬಣ್ಕಲ್, ಕೊಟ್ಟಿಗೆಹಾರ, ಚಾರ್ಮಡಿ, ಹೊರ್ನಾಡ್ ಆ ರೂಟು. ಇಲ್ಲೋದ್ರೆ ಬೆಂಗಳೂರು, ಮಂಗಳೂರು ಹೈವೇ ಇದು. ಬೆಂಗಳೂರು ಬೆಂಗಳೂರು ಮಂಗಳೂರಿಲ್ಲ, ಬೆಂಗಳೂರು ಮಾತ್ರ. ಮಸಾಲೆ ಪುರಿ ಅಲ್ಲೇ ಸಿಗ್ತಾಯಿತ್ತು. ಮಸಾಲೆ ಪುರಿ ತಿನ್ಬೇಕಂದ ಹುಡ್ಗ, ಯಾಕೋ ಮಸಾಲೆ ಪುರಿ ತಿನ್ಬೇಕಂತ ಆಸೆ ಆಗಿದೆ ಅನ್ಸುತ್ತೆ ಹುಡ್ಗಂಗೆ. ಆಯಿತು, ಮಳೆ ಬಂತು ಅನ್ಸುತ್ತೆ. ನಾವು ಯಾಕೋ ಇಲ್ಲಿಗೆ ವ್ಲಾಗ್ ಮಾಡೋದು ಒಳ್ಳೇದು. ಯಾಕೆ ಕರ್ಮದ ಗುರು, ಇಡೀ ಊರಲ್ಲಿ ಎಲ್ಲೂ ಇರಲಿಲ್ಲ ಮಳೆ, ಇಲ್ಲಿಗೆ ಬಂದ ತಕ್ಷಣ ಮಳೆ ಬರ್ತಿದೆಯಲ್ಲ. ಯಾವ ಗುರು, ಏನು ಕರ್ಮ ಗುರು. ಆ ದೇವ್ರ ಮನೇಲೇ ಇರಲಿಲ್ಲ. ರೇನ್ಕೋಟ್ ಬೇಕಾ? ರೇನ್ಕೋಟು ಯಾಕೆ ಕರ್ಮದ ಗುರು, ಇಡೀ ಊರಲ್ಲಿ ಎಲ್ಲೂ ಮಳೆ ಇಲ್ಲ ನೋಡಿ. ನಾವು ಇಡೀ ದೇವ್ರ ಮನೆ ಎಲ್ಲಿ ಎಂಥ ದೇವ್ರ ಮನೇಲೇ ಇರಲಿಲ್ಲ ಮಳೆ. ಹಾಂ, ನಮ್ಮೂರಲ್ಲಿ ಮಧ್ಯೆ ಹೋದಾಗಿಂದ ನಿಂತೇ ಇಲ್ವೇನೋ. ಹಾಂ, ಸಾವು ಒಳ್ಳೆ ಕರ್ಮ, ಏನು ಮಾಡೋಂಗಿಲ್ಲ ಜೀವನದಲ್ಲಿ. ಈ ಥರ ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಾ ಇರುತ್ತೆ. ಹಿಂಗೆ ರೈನ್ಕೋಟ್ ಹಾಕೊಂಡು ಮುಂದೆ ಮುಂದೆ ಹೋಗ್ತಾ ಇರಬೇಕು ಅಷ್ಟೇ ಅಂತ ಹೇಳ್ತಾ ನಾನು ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹ್ಞೂ ಕಣೋ, ಎಂಡ್ ಮಾಡೇ ಬಿಡ್ತೀನಿ, ಕ್ಯಾಮ್ರಾ ಬಿಚ್ಚಿಟ್ಬಿಡ್ತೀನಿ ಇನ್ನೇನು. ನಿಮಗೆ ಯಾವುದೇ ಕಾರಣಕ್ಕೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಹಾಂ ಅಷ್ಟೇ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಬೂಮ್ ಬಾಮ್ ಸಿಗೋಣ ಅಂತ ಹೇಳಿ. Okay, bye bye, see ya. Time eight thirty ಆಗಿದೆ, ಇನ್ನೇನು ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಮನೆಗೆ ಹೋಗ್ತೀವಿ. Okay, bye. Thank you for watching this vlog. Bye bye.
ಒಳ್ಳೆ ಮಾತಲ್ಲಿ ಫೋನ್ ಇಟ್ರೆ ಸರಿ, ಇಲ್ಲ ಅಂದ್ರೆ ನೀನಿರೋ ಜಾಗಕ್ಕೆ ಹುಡ್ಕೊಂಬಂದ್ ಓದಿತೀನಿ. ಈಗ ಮುಚ್ಕೊಂಡ್ ಫೋನ್ ಇಡ್ತೀಯಾ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.